ಕಾಡು ಕುದುರೆ ಓಡಿ ಬಂದಿತ್ತ, ಕಾಡು ಕುದುರೆ ಓಡಿ ಬಂದಿತ್ತ.
ಹ್ಞೂ ಮಾವಾರ ಮಕ್ಕೊಂಡಂಗದಾರ, ಎಬಸ್ಲಿನ ಬ್ಯಾಡ. ಹ್ಞೂ ಮಾಮಾರ ಮಾವಾರ
ಹೇಳುವ ಸರೋಜ.
ಮಾವಾರ ಮಕ್ಕೊಂಡಿರನ್ರಿ?
ಹ್ಞೂ ಇಲ್ವೇ, ಸಂಗ ಸುಮ್ಮ ಅಡ್ಡಾಗಿ ನೋಡು. ಈಗ ಹೊಲಕ್ಕೆ ಹೋಗಿ ಬನ್ನಿ, ಸ್ವಲ್ಪ ದನಿವಾತ, ಸುಮ್ಮನೆ ಹಂಗ ತಲೆ ಅಡ್ಡ ಮಾಡಿದ್ ನಾವು.
ಏ ಪಾನಕ ಮಾಡ್ಕೊಂಬರ್ಲೇನ್ರಿ?
ಬೇಡ, ಸಿದ್ದಪ್ಪನ ಹೊಲ್ದಾಗ ಎಳ್ನೀರು ಕುಡ್ಕೊಂಡ್ ಬಂದೀನಿ, ಪಾನಕ ಏನು ಬೇಡ. ಯಾಕವಾ ಏನಾತ?
ಮಾವಾರ ಒಂದು ಇಂಪಾರ್ಟೆಂಟ್ ವಿಷಯ ಹೇಳೋದಿತ್ತು ರೀ.
ಹಾಂ, ಇಂಪಾರ್ಟೆಂಟ್ ವಿಷಯ ಹೇಳ್ಬೆ. ಆ ಶಿವ ಶಿವ. ಹ್ಞೂ ಹೇಳವಾ, ಏನದ ಇಂಪಾರ್ಟೆಂಟ್ ವಿಷಯ?
ಮಾವಾರ ನನಗೆ ಇಲ್ಲಿ ಮನ್ಯಾಗ ಖಾಲಿ ಇದ್ದಿದ್ದ ಬೇಸರ ಆಗತೈತ್ರಿ. ನಾನು ಏನಾರ ಒಂದು ಕೆಲಸ ಮಾಡ್ತೀನಿ ರೀ ಮಾವಾರ.
ಕೆಲಸ? ಕೆಲಸ ಯಾಕೆ ಬೇ?
ಇಲ್ರಿ ಮಾವಾರ, ನನಗೆ ಮನ್ಯಾಗ ಇದ್ದಿದ್ದು ಭಾಳ ಬೋರ್ ಹೊಡ್ಯಾತೈತ್ರಿ, ಬೇಜಾರಾಗತೈತ್ರಿ. ಮನ್ಯಾಗ ಖಾಲಿ ಇರಕ್ಕೆ ಆಗವಲ್ತ್ರಿ ನನಗೆ.
ಹಂಗೆ ಹೆಂಗೆ ಬೇ, ನೀ ಎಲ್ಲಿ ಖಾಲಿ ಇರ್ತಿ? ಹಾಂ, ಮುಂಜಾಲಿಂದ ಸಂಜೆನ ಮನೆ ಕೆಲಸ, ಅಡಿಗೆ ಗಿಡಿಗೆ, ಹಾಂ ಭಾಳ ಆಗತ್ತಲ್ಲ ನಿಂದು ಕೆಲಸ, ನೀ ಎಲ್ಲಿ ಖಾಲಿ ಇರ್ತಿ?
ಇಲ್ರಿ ಮಾವಾರ, ಮನೆ ಕೆಲಸ ಎಲ್ಲ ಅತ್ತಿನ ಮಾಡಿಬಿಡ್ತಾರ್ರಿ, ನಾನು ಸ್ವಲ್ಪ ನೆರವಾಗ್ತೀನಿ ಬಿಡ್ರಿ. ಆದರೂ ನನಗೆ ಮನ್ಯಾಗ ಇದ್ದಿದ್ದ ಬೋರ್ ಆಗಾಕತೈತ್ರಿ. ಏನಾರ ರೊಕ್ಕ ಹುಟ್ಟುವಂಥದ್ದು ಏನಾರ ಒಂದು ಹೆಣ್ಮಕ್ಳು ಮನ್ಯಾಗ ಮಾಡುವಂಥದ್ದು ಏನಾರ ನನಗೆ ಕೆಲಸ ಹಚ್ಕೊಡ್ರಿ ಮಾವಾರ, ಮಾಡ್ತೀನಿ ರೀ. ಅದ ಒಂದು ನಾಲ್ಕು ದುಡ್ಡು ಎದಕ್ಕಾರ ಆಕ್ಕಾವ್ರಿ.
ಹಗ್ಗ ಏನು ಬೇವ ನೀನು? ಅಲ್ಲ, ಈಗೇನಾರ ಮನೆಗೆ ಏನಾರ ಸಂತಿ ಕಡಿಮೆ ಮಾಡಾಕತ್ತೀನ, ಏನು ಮಾಡಾಕತ್ತೀನಿ? ಹಾಂ, ಅಲ್ಲ, ಈಗ ನಿನ್ನನ್ನು ದುಡಿಸೆ ಇದನ್ನ ಮಾಡ್ಯಾರ ನಾಲ್ಕು ಮಂದಿ ಏನು ಅನ್ಬಾರ್ದವ ನಾನು? ನನಗೆ ಮೊದ್ಲ ಊರಿನ ಗೌಡ ನಾನು. ಹಾಂ, ನಿನ್ನ ಗಂಡಗೂ ಹೇಳಿನ ಬ್ಯಾಡ ಅಲ್ಲಿ ಹೋಗಿ ದುಡಿದು ಬೇಡ ಅಂತಂದು, ನನ್ನ ಮಾತು ಕೇಳಿಲ್ಲ. ಈಗ ಹೋಗು ದುಬಾಯ್ದಾಗ ಕುಂತಾನ ದುಡ್ಯಾಕಂತಂದು, ಕಂಪ್ನಿ ಅದ ಕಂಪ್ನಿ ಅಂತಂದು ಹೋಗ್ಯಾನಲ್ಲ. ಹಾಂ, ಎದಕ್ಕೆ ಬೇಕಾಗಿತ್ತವ ಅವಂಗ? ಇಲ್ಲೇ ಹೊಲ ಮನೆ ಮಾಡ್ಕೊಂಡಿರಪ್ಪ ಅಂತನ್ನಿ, ಕೇಳಿಲ್ಲ ಅವ.
ಹ್ಞೂ ರೀ ಮಾವಾರ, ಅದು ಅವ್ರ ಕಂಪ್ನ್ಯಾರು ಕರೆದ್ರಂತ್ರಿ, ಹಿಂಗಾಗಿ ಹೋದ್ರಿ ಅವ್ರು. ನನಗೂ ಇದ್ದಿದ್ದು ಭಾಳ ಬೇಸ್ರ ಆಗತ್ತೆ ರೀ. ಏನಾರ ಒಂದು ಕೆಲಸ ಹಚ್ಕೊಡ್ರಿ ಮಾವಾರ.
ನಾ ಏನು ಕೆಲಸ ಹಚ್ಕೊಡ್ಲಿ ಬೇ ಇಲ್ಲೇ? ಹ್ಞೂ, ಇದು ಈ ಹಳ್ಳ್ಯಾಗ. ಹ್ಞೂ, ನೀ ಓದದಾಕೋಬೇಕು ಅಕ್ಕಿ. ಹ್ಞೂ, ನಿನಗೇನು ಹಚ್ಚೋದುವ ಇಲ್ಲಿ? ಬರೀ ಆಳಂಗೆ ದುಡಿದು ನೋಡವ ಇಲ್ಲಿ ಹೊಲದಾಗ.
ಏನು ಪರವಾಗಿಲ್ಲ ರೀ, ನಾನು ಮಾಡ್ತೀನಿ ರೀ. ನಮ್ಮ ಹೊಲದಾಗ ದುಡಿ ಅಂದ್ರೆ ದುಡಿತೀನಿ ರೀ.
ಏ ಬೇಡವಾ, ಹ್ಞೂ ಬೇಡ ಹಂಗೆಲ್ಲ. ಗೌಡ್ರನ್ ಸೊಸ್ ಗೌಡ್ರ ಸೊಸಿ ಹೊಲದಾಗ ಕೆಲಸ ಮಾಡ್ತಾಳಂದ್ರೆ ಏನಾಗ್ಬೇಕು ಮರ್ಯಾದೆ? ನೀನು ದುಡಿಯಂಗಿದ್ರು ನಮ್ಮ ಹೊಲದಾಗ ಕೆಲಸ ಮಾಡು, ಇನ್ನೊಬ್ರ ಹೊಲದಾಗ ಬೇಡ. ಆದರೂ ಬ್ಯಾಡ ಬೇ, ನಿನಗೆ ಅವೆಲ್ಲ ಇದಾಗೋದಿಲ್ಲ. ನೀ ಓದೆ ಓದ್ದಾಕಿ ಇಲ್ಲಿ ಬಂದು ಬಿಸಿಲಾಗೆಲ್ಲ ನಿನ್ನ ಕಳಿ ಗಿಳಿ ತೆಗೆದು ಹೊಲ ಮನೆ ತೆಗ್ದ ಮಾಡಕ್ಕೆ ಆಗೋದಿಲ್ಲ ಬೇ ನಿನಗೆ.
ಹ್ಞೂ ಮತ್ತೇನು ಮಾಡಲಿ ರೀ ಮಾವಾರ, ನೀವೇ ಹೇಳ್ರಿ. ನನಗಂತೂ ಕುಂತು ಕುಂತು ಸಾಕಾಗಿ ಬಿಟ್ಟೈತ್ರಿ.
ಇದಕ್ಕೆ ಏನಾಗೈತಿ, ಏನು ಕಡಿಮೆ ಆಗೈತಿ? ಆರಾಮ್ ಮನ್ಯಾಗ ಕೆಲಸ ಮಾಡ್ಕೊಂತೀರಲ್ಲ. ಅಲ್ಲ ಬೇ, ನೀನ ವಿಚಾರ ಮಾಡ, ನೀ ಕಲ್ತಾಕಿದ್ದಿ ಇದ್ದೆ ಹಳ್ಳ್ಯಾಗ ಏನಾರ ಸಿಗ್ತಾವ ನಿನ್ನ ಕೆಲಸ ನಿನ್ನ ಕೆಲಸ. ಹ್ಞೂ, ಇಲ್ಲಿ ಕಂಪ್ಯೂಟರ್ ವರ್ಕ್ ಮಾಡಾಕ ನಮ್ಮ ಊರಾಗ ಕಂಪ್ಯೂಟ್ರ ಇಲ್ಲ. ಹಾಂ, ಅಂಥ ದೊಡ್ಡ ದೊಡ್ಡ ಅಂಗಡಿನೂ ಇಲ್ಲ, ಎಲ್ಲ ಸಣ್ಣ ಸಣ್ಣ ಉದ್ಯಮ ಎಲ್ಲ ಸಣ್ಣ ಅದಾವು. ಹ್ಞೂ, ಒಂದು ವೇಳೆ ನೀ ಕೆಲಸ ಮಾಡೋಂಗಾತ ಮತ್ತು ಸಿಟಿಗೆ ಹೋಗ್ಬೇಕಾಕತಿ ಇಲ್ವಾ? ನನ್ನ ಮಗನ ಕಳಿಸ ನಮಗೆ ರಗಡಾಗೈತಿ, ನಿನ್ನ ಕಳ್ಸಕ್ಕೆ ಆಗಂಗಿಲ್ಲ ನಾವು. ಅಲ್ಲ ಬೇ, ನಿನಗೆ ಬ್ಯಾಸರ ಆತ ಆರಾಮ್ ನಿನ್ನ ತವ್ರ ಮನೆಗೆ ಹೋಗ್ಬಾ ಒಂದು ಎರಡು ದಿನ, ನಾವೇನು ಬ್ಯಾಡ ಅಂತೀವನ? ಎಲ್ಲಾರು ಹೊರಗೆ ಹೋಗ್ಬರ್ರಿ, ನೀನು ನಿಮ್ಮ ಅತ್ತಿ ನಿನ್ನ ಮಗನ ಕರ್ಕೊಂಡು ಮಗಳನ್ನ ಕರ್ಕೊಂಡು ಹೋಗ್ಬರ್ರಿ ಎಲ್ಲರ ಹೊರಗೆ. ಹಾಂ, ಬ್ಯಾಸರ ಕಳಿತೈತಿ, ಮತ್ತೊಂದು ಸ್ವಲ್ಪ ದಿನ ಜಗ್ಗುತ್ತ.
ಆದರೂ ರೀ ಮಾವಾರ, ಏನಂದ್ರು ನಂಗೆ ಒಂದು ಏನಾರ ಒಂದು ಮಾಡ್ಬೇಕು ಅನ್ನೋದು ಐತ್ರಿ ಮನ್ಯಾಗ. ಮನ್ಯಾಲಿತ್ತನ ದುಡಿದು ಭಾಳ ಅದಾವ್ರಿ ಈಗ ಅಪಾರ್ಚುನಿಟಿ.
ಹೌದಾ? ಹ್ಞೂ ಹ್ಞೂ ಮನೆ ಇತ್ತನ ಮಾಡ್ಬೇಕು, ಮತ್ತೇನು ಮಾಡ್ಬೇಕು ಅದಕ್ಕೆ?
ಹ್ಞೂ ಮಾವಾರ, ನನಗೊಂದು ಏನಾರ ಸೋಲ್ ಒಂದು ಮೊಬೈಲ್ ಕೊಡಿಸ್ರಿ ಮಾವಾರ.
ಹಾಂ, ಮೊಬೈಲ್ ಅವ? ಮೊಬೈಲಿಂದ ಏನು ಮಾಡ್ತಿ?
ಹ್ಞೂ ಮಾವಾರ, ಮೊಬೈಲಿಂದ ಈಗೆಲ್ಲರೂ ಮನ್ಯಾಗಿದ್ದಿದ್ದ ಹೆಣ್ಮಕ್ಳು ಎಲ್ಲರೂ ಅಡ್ಗೆ ಇಡ್ಗೆ ಮಾಡಿ ಅದ್ರೊಳಗೆ ಹಾಕಾರಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕಂತ ಮಾಡೀನಿ ರೀ. ಯೂಟ್ಯೂಬ್ ಒಳಗೆ ಹಾಕಿರ ಅವ್ರು ನಮಗೆ ರೊಕ್ಕ ಕೊಡ್ತಾರೆ ರೀ.
ಹಾಂ, ಹೌದಾ?
ಹ್ಞೂ ರೀ ಮಾವಾರ, ನನಗೆ ಮೊದಲು ಮದುವೆ ಆಗೋಕಿನ್ನ ಮುಂಚೆಕ ನಾನು ಅಡ್ಗೆ ಕ್ಲಾಸ ಆಮೇಲೆ ಹೊಲಿಯೋ ಕ್ಲಾಸ ಎಲ್ಲ ಹೋಗೀನಿ ರೀ. ಹಿಂಗಾಗಿ ಅದ್ರ ಬಗ್ಗೆ ನನಗೆ ತಿಳುವಳಿಕೆ ಭಾಳ ಐತ್ರಿ. ಅದನ್ನು ನನಗೊಂದು ಮೊಬೈಲ್ ಕೊಡಿಸಿರ ಅದ್ರಾಗ ನಾನು ಒಂದು ಚಾನಲ್ ಶುರು ಮಾಡ್ತೀನಿ ರೀ. ಚಾನಲ್ ಶುರು ಮಾಡಿ ಅದ್ರೊಳಗೆ ನಾ ಮಾಡಿದ್ದು ಎಲ್ಲ ಅಡ್ಗೆ ಹಾಕಿನಂದ್ರೆ ಒಂದು ಒಂದು ಹಂತಕ್ಕೆ ಬಂತಂದ್ರೆ ಅದರಿಂದ ಸ್ವಲ್ಪ ರೊಕ್ಕ ಬರ್ತಾವೆ ರೀ ಮಾವಾರ.
ಓಹೋ, ಹೌದಳ, ಇತ್ತೀಚೆಗೆ ಭಾಳ ಆಗತ್ತೈತವ ಅದು ಯೂಟ್ಯೂಬ್ ಯೂಟ್ಯೂಬ್ ಅಂತಂದು ನನಗೂ ಮೊನ್ನೆ ಯಾರ ಅಂದ್ರೆ, ಹಾಂ, ಮನ್ಯಾಗಿದ್ದ ದುಡ್ಯಾಕತ್ತಾರ ಈಗ ಹೆಣ್ಮಕ್ಳು, ಮದುವೆ ಮಾಡ್ಕೊಂಡಿದ್ದ ಹೆಣ್ಮಕ್ಳು ಅಂತಂದ. ಹ್ಞೂ ಹ್ಞೂ ಆತಳವ. ಎಷ್ಟ್ರ ಬೇಕು ಮತ್ತು ಫೋನ? ಒಂದು ಇಪ್ಪತ್ತು ಮೂವತ್ತರದ್ದು ಆಗತ್ತನ?
ಹ್ಞೂ, ಅಷ್ಟು ಬ್ಯಾಡ್ರಿ ಮಾವಾರ, ಒಂದು ಹತ್ತು ಹದಿನೈದು ಸಾವಿರದ್ದು ಕೊಡಿಸ್ರಿ ಮಾವಾರ, ಸಾಕ್ರಿ. ಅಟ್ರಾಗ ಮಾಡ್ತೀನಿ ರೀ. ಒಂದು ವೇಳೆ ಅದು ಚಲೋ ನಡ್ಯಾಕತ್ತಂದ್ರೆ ಮುಂದೆ ತೊಗೋತೀನಿ ರೀ ನಾನು ಅದ್ರೊಳಗಿಂದ ಬಂದ ರೊಕ್ಕನ.
ಓಹೋ, ಹಂಗೆ ಮಾಡ್ತ್ಯಾ? ಹ್ಞೂ, ಆತಳವ, ಚಲೋ ಆತಳ. ಹಾಂ, ಅಂಥದ್ದು ಅದನ್ನ ಮಾಡುವ, ಮತ್ತೆ ಲೇಟ್ ಆದ್ರೆ ಅವಲ್ದಕ್ಕೆ ರೊಕ್ಕ ಬರೋದು ಬೇಕಾರ. ಹಾಂ, ನೀನು ಕಣ್ ಮುಂದೆ ಇದ್ದಂಗೆ ಆಕತೆ. ಹಾಂ, ನಿನ್ಗೆ ಮನಸ್ಸಿಗೂ ಆರಾಮ್ ಸಿಗ್ತೈತೆ. ಇಲ್ಲೇ ಏನು ಬೇಕು ನೀನು ಅದನ್ನ ಮಾಡ್ಕೊಂಡು ಇದನ್ನ ಮಾಡು. ಆತಳವ, ನಾನು ಮತ್ತು ಸಿದ್ದಪ್ಪ ಸಿದ್ದಪ್ಪನ ಕರ್ಕೊಂಡು ಇದಕ್ಕೆ ಹೋಗಿ ಬರ್ತೀವಿ, ಸಂತಿಗೆ ಹೋಗಿ ಬರ್ತೀವಿ. ಯಾವ್ದು ಬೇಕದ ತೊಗೊಂಬರ್ತೀವಳ, ಒಂದು ಮೊಬೈಲ್ ತೊಗೊಂಬರ್ತೀವಳ.
ಹ್ಞೂ ರೀ ಮಾವಾರ, thanks ರೀ. ಅಷ್ಟು ಮಾಡಿರಿ, ನಾ ಅಲ್ಲಿಂದ ನಾ ಒಂದು ಚಾನಲ್ ಶುರು ಮಾಡ್ತೀನಿ ರೀ.
ಹಾಂ, ಮಾಡ್ಬೆ, ನಿಂಗೇನು ಇಷ್ಟ ಅದನ್ನ ಮಾಡು, ಆತಿಲ್ಲ.
ಹ್ಞೂ ರೀ ಮಾವಾರ, ಆಯ್ತು ರೀ.